ಫ್ರೆಂಡ್ಸ್, ಆಸೆ ಸೀರಿಯಲ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಹಾಗೆ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇಲ್ಲಿ ರೋಹಿಣಿ ಶಾಂತಿಗೆ ಕೇಳ್ತಿದ್ದಾರೆ, ಯಾಕೆ ಸೂರ್ಯ ಅವರು ಮನೋಜ್ ಅವ್ರಿಗೆ ಯಾವಾಗಲೂ ಬೈತಿರ್ತಾರೆ, ಯಾಕತ್ತೆ ಅವರು ಎಜುಕೇಷನ್ ಇಲ್ಲಲ್ಲ, ಹಾಗೆ ಇಬ್ಬರು ದಡ್ಡರು, ಒಂದು ಅಕ್ಷರ ಜ್ಞಾನ ಇಲ್ಲ, ಅದಕ್ಕೆ ಹಾಗೆ ಆಡ್ತಿರ್ತಾರೆ, ನೀನು ಈ ಕಿವಿನ ಕೇಳು ಆ ಕಿವಿನ ಬಿಟ್ಬಿಡು ಅಂತ ಹೇಳಿ, ನೀನು ನನ್ನ ಸೊಸೆ ಮುದ್ದು ಅಲ್ಲ, ನಾನು ಹೇಳ್ದಂಗೆ ಕೇಳು, ಆಯಿತು ಸರಿ ಬರಲಾ ಅಂತ ಹೇಳ್ಬಿಟ್ಟು ಶಾಂತಿ ಹೊರಗಡೆ ಹೋಗ್ತಾರೆ. ಇಲ್ಲಿ ರೋಹಿಣಿಗಂತೂ ತುಂಬ ಖುಷಿಯಾಗತ್ತೆ. ಇಲ್ಲಿ ರವಿ ಅವರು ತಮ್ಮ ಪ್ರೀತಿಗೆ, ತಮ್ಮ ಅನಾಮಿಕ ಅಂತ ಕರಿತಿರುವಂಥ ತಮ್ಮ ಪ್ರೀತಿಗೆ ಇಲ್ಲಿ ಸ್ವೀಟ್ ತಿನ್ನಿಸ್ತಾ ಇದ್ದಾರೆ. ಕೇಕ್ನ ಕೇಕ್ನ ತಿನ್ನಿಸಿ ತುಂಬ ಕುತೂಹಲದಿಂದ ಇಬ್ಬರು ಕೂಡ ಮಾತಾಡ್ಕೊಂಡು ಕೂತಿದ್ದಾರೆ. ಈ ಕಡೆ ಮದುವೆ ಶಾಸ್ತ್ರಗಳನ್ನೆಲ್ಲ ನೆನಪು ಮಾಡ್ಕೋತಿದ್ದಾಳೆ ರೋಹಿಣಿ, ತಾಳಿ ಹಿಡ್ಕೊಂಡು ನೆನಪು ಮಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಮನೋಜ ಬರ್ತಿರ್ತಾರೆ. ಮನೋಜ ಬಂದಿರೋದು ನೋಡಿ ಒಂದು ಕ್ಷಣ ಇಲ್ಲಿ ರೋಹಿಣಿ ಗಾಬರಿ ಆಗಿಬಿಡ್ತಾಳೆ. ನೀವಾ, ನಾನೇನೋ ಭಯ ಪಟ್ಬಿಟ್ಟೆ, ನಾನು ಬರ್ದೆ ಮತ್ತೆ ಯಾರು ಬರ್ತಾರೆ ನನ್ನ ರೂಮಿಗೆ ಅಂತ ಹೇಳ್ತಾರೆ. ಆಮೇಲೆ ಇಬ್ಬರು ಕೂಡ ರೊಮ್ಯಾಂಟಿಕ್ಕಾಗಿ ಮಾತಾಡ್ತಾರೆ. ಇವತ್ತು ಯಾವ ದಿನ ಗೊತ್ತು ತಾನೆ, ಇವತ್ತು ನಮ್ಮಿಬ್ಬರದು ಅಂತ ಹೇಳ್ಕೊಂಡು ಇಲ್ಲಿ ರೊಮ್ಯಾಂಟಿಕ್ಕಾಗಿ ರೋಹಿಣಿನ ಮುದ್ದು ಮಾಡೋಕೆ ಹೋಗ್ತಿರ್ತಾರೆ. ಆಗ ರೋಹಿಣಿ ಒಂದು ಮುದ್ದು ಕೊಡ್ತೀನಿ ಅಂತ ಇಲ್ಲಿ ಮನೋಜನ ತಳ್ಳಿಬಿಟ್ಟು ಆಚೆ ಓಡೋಗ್ತಾರೆ. ಈ ಕಡೆ ರೋಹಿಣಿ ಇಲ್ಲಿ ಶಾಂತಿ ಹತ್ರ ಬಂದು ಕೂತಿರ್ತಾಳೆ. ಇಲ್ಲಿ ಏನಮ್ಮ ನೀನು ತಿಂಡಿನ ಅಲ್ಲೇ ಮಾಡ್ಕೋತಿರ್ಕಿಲ್ಲಲ್ವ, ಇಲ್ಲಿಗೆ ಯಾಕೆ ಕರೆದೆ, ನೋಡಿ ನಂಗೆ ಲೇಟ್ ಆಗುತ್ತೆ ಅಂತ. ಮೀನಾ ಫ್ರೆಂಡ್ಸ್ ಬರ್ತಾರೆ ಹೂ ಕೊಡೋಕ್ಕಂತ, ಬನ್ನಿ ಅಕ್ಕ ಬನ್ನಿ ಅಕ್ಕ ಅಂತ ಸೂರ್ಯ ಅವರು ಕರೀತಾರೆ. ಆಮೇಲೆ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಇಲ್ಲಿ ಮೀನಾ ಅವರು ಅವ್ರ ಫ್ರೆಂಡ್ ಗಂಡನಿಗೆ ಸಹಾಯ ಮಾಡಿರ್ತಾರೆ. ಕುಡಿತಿರೋದ್ರಿಂದ ಮನೆಗೆ ದುಡ್ಡೇ ತರ್ಕೊಂಡು ಜೀವನ ಹಾಳು ಮಾಡ್ಕೊತಿರ್ತಾರೆ. ಅವ್ರ ಜೀವನ ಸರಿ ಮಾಡ್ತೀನಿ ನೋಡ್ದು ನಾವು ಎಷ್ಟೊಂದು ಒಳ್ಳೆಯವ್ರಿದ್ದೀವಿ ಅಂತ ಮೀನಾಗೆ ಹೇಳ್ತಾರೆ. ಆಗ ಅಲ್ಲಿ ಬಂದವರು ಕೂಡ ಹೇಳ್ತಾರೆ, ರೋ ಮೀನಾ ನಿನ್ನ ನೀ ಅದೃಷ್ಟವಂತೆ, ಸೂರ್ಯನ ನೋಡಿ ನಾವು ಭಯಪಟ್ಟಿದ್ದು, ಆದರೆ ಅವನಂಥ ಒಳ್ಳೆ ಗಂಡ ಸಿಕ್ಕಿರೋದು ನಿನ್ನ ಪುಣ್ಯ ಅಂತ ಇಲ್ಲಿ ರೋಹಿಣಿಗೆ ಫ್ರೆಂಡ್ಸ್ ಹೇಳ್ಬೇಕು. ಅತ್ತೆ ಇವ್ರು ಎಲ್ಲ ಯಾರು ನೆಂಟ್ರಾ ಅಂತ ಕೇಳ್ತಾರೆ. ಅವ್ರು ಯಾರು ನಮ್ಗೆ ಸಂಬಂಧ ಇಲ್ವಾ, ಬಿಲ್ಡರ್ಸು ಇವರು, ಕೋಟ್ಯಾಧೀಶ್ವರುಗಳು, ದೊಡ್ಡ ದೊಡ್ಡ ಬಿಲ್ಡರು ಅಂತ ಹೇಳ್ತಾಳೆ. ಅದನ್ನು ಹೇಳೋದು ನೋಡಿ ಅವ್ರ ಪಾಪ ಅವಮಾನ ಆಗುತ್ತೆ. ಅದಕ್ಕೆ ಅಲ್ಲಿಂದ ಹೊರಟ್ಬಿಡ್ತಾರೆ. ಇಲ್ಲಿ ಮೀನಾಗೆ ತುಂಬ ಬೇಜಾರಾಗಿಬಿಡುತ್ತೆ. ತಂದು ಕೊಟ್ಟಂಥ ಹೂವನ್ನ ಕಟ್ಟಕ್ಕಂತ ಒಳಗೆ ಹೋಗ್ತಿರ್ತಾಳೆ. ಎಲ್ಲಿಗೆ ಹೋಗ್ತಿದ್ಯಾ, ಇವತ್ತು ರೋಹಿಣಿದು ಶಮ ಶಾಂತಿ ಮುಹೂರ್ತ ಇದೆ ಗೊತ್ತು ತಾನೆ, ಅಲ್ಲಿಗೆ ಹೋಗು, ಎಲ್ಲ ಹೂನು ಅಲ್ಲಿಗೆ ಅಲಂಕಾರ ಮಾಡು, ಅತ್ತೆ ಬೇರೆ ಹೂಗಳನ್ನ ತರ್ತೀನಿ ಅಂತ ಹೇಳ್ತಾರೆ. ಈ ಹೂಗಳಿಗೆ ಏನಾಗಿದೆ, ಇವೇ ಬೇಕು ನನಗೆ ಅಂತ ಹೇಳ್ತಾರೆ. ಆಗ ಇಲ್ಲಿ ರೋ ಮೀನಾ ಹೇಳ್ತಾಳೆ, ಅತ್ತೆ ಇದಲ್ಲ, ಇದು ಆರ್ಡ್ರ್ ಬಂದಿರೋದು, ಮತ್ತೆ ಬೇರೆ ಹೂ ತರಿಸಿ ಅಲಂಕಾರ ಮಾಡ್ತೀನಿ ಅತ್ತೆ ಅಂತ ಹೇಳ್ತಾರೆ. ಒಮ್ಮೆ ಹೇಳಿದ್ದು ಅರ್ಥ ಆಗುತ್ತೆ ಇಲ್ಲ ನಿನಗೆ, ನೀನೇನು ದೊಡ್ಡ ಇದು ನೋಡು, ನೀನು ಆರ್ಡ್ರ್ ಕೊಟ್ಟರೆ ಕೋಟಿ ಕೋಟಿ ಗಟ್ಟಲೆ ತಂದು ಒಗಿತಿದ್ಯಾ ಮನೆಗೆ, ಅದಕ್ಕೆ ಹೇಳ್ತೀಯ ಇದು ಅಮ್ಮನಿಗೆ ಬಂದಿರೋ ಆರ್ಡ್ರ್ ಅತ್ತೆ, ಅಮ್ಮ ಬೇಗ ಕಟ್ಕೊಡ್ಬೇಕು ಅಂತ ಹೇಳ್ತಾರೆ. ಅದೆಲ್ಲ ಗೊತ್ತಿಲ್ಲ, ಹೋಗು ಮನೋಜನ ರೂಮ್ ಅಲಂಕಾರ ಮಾಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಲಕ್ಕಿ ಬರ್ತಾರೆ. ಬಂದುಬಿಟ್ಟು ಇವತ್ತು ಮುಹೂರ್ತ ಎಷ್ಟು ಗಂಟೆಗೆ ಅಂತ ಕೇಳ್ತಾರೆ. ಒಂಬತ್ತು ಗಂಟೆಗೆ. ಹಾಗಿದ್ರೆ ಮತ್ತು ಸೂರ್ಯಂದು ಮತ್ತು ಮೀನಂದು ಶಾಂತಿ ಮುಹೂರ್ತ ಮಾಡು ಅಂತ ಹೇಳ್ತಾರೆ. ಅವ್ರದ್ದೆಲ್ಲ ಏನು ಅವಸರ, ಇನ್ನೊಂದು ನಾಲ್ಕು ತಿಂಗಳು ಹೋಗಲಿ ಬಿಡು, ಮದುವೆ ಆಗಿ ನಾಲ್ಕು ತಿಂಗಳು ಅವ್ರದ್ದಾಯ್ತು, ಇವಾಗ ಇವ್ರದ್ದು ಮದುವೆ ಆಗಿರೋದು. ಈಗ ಬಂದಿರೋದೇ ನಾನು ಅದಕ್ಕೆ ಅವ್ರು ಶಾಂತಿ ಮುಹೂರ್ತ ಮಾಡಬೇಕು, ತಾಳಿ ಶಾಸ್ತ್ರ ಮಾಡಬೇಕು ಅಂತ. ಅದೆಲ್ಲ ಬಿಟ್ಟು ಈ ಥರ ಮಾತಾಡ್ತಿದ್ದೀಯ ಇವಾಗ ಅಂತ ಹೇಳ್ತಾರೆ. ಅವ್ರದ್ದೇನು ಅರ್ಜೆಂಟು, ಅಷ್ಟೊಂದು ಅವಸರ ಏನಿದೆ, ಅರಿಷ್ಟುಗಳು ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಏನು ಇವ್ರಿಗೆ ಅದು ನಡಿಲೆ ಅಂದರೆ ನಡೆಯಲ್ಲ ಏನೋ, ಹಿಂಗೆ ಮಾತಾಡ್ಬಿಡ್ತಾರೆ. ಪಾಪ ಇಲ್ಲಿ ಮೀನನ್ಗೆ ತುಂಬ ನೋವಾಗುತ್ತೆ, ಮನಸ್ಸಿಗೆ ಹರ್ಟ್ ಆಗುತ್ತೆ. ಶಾಂತಿ ಮುಹೂರ್ತ ಇಟ್ಕೊಂಡು ಎಷ್ಟೊಂದು ಅಸಹ್ಯವಾಗಿ ಮಾತಾಡ್ತಿದ್ದಾರೆ ಮೀನಾಗೆ ಅಂತ ಮೀನಾ ಕೂಡ ನೋವು ಪಡ್ತಾರೆ. ಈ ಕಡೆ ಲಕ್ಕಿ ಅವರು ಕೂಡ ಆ ಮಗುಗೆ ಆ ಥರ ಮಾತಾಡೋಕ್ಕೆ ಎಷ್ಟೇ ಧೈರ್ಯ ನಿನಗೆ, ನನ್ನ ಎದುರಿಗೆ ಕೂತ್ಕೊಂಡು ಮಾತಾಡ್ತಿಲ್ಲ ಅಂತ ಹೇಳ್ತಾರೆ. ಸರಿ ಅತ್ತೆ, ನನಗೆ ಯಾವ ಶಾಸ್ತ್ರನೂ ಬೇಡ, ನನಗೇನು ಬೇಡ, ನಾನು ನನಗೆ ಸೂರ್ಯ ಅವ್ರ ಗಂಡ ಅಷ್ಟೇ ಸಾಕು. ಆ ಶಾಸ್ತ್ರ ಮಾಡ್ಕೊಂಡ್ರೆ ಅವ್ರು ನನ್ನ ಗಂಡ ಆಗ್ತಾರ ಇಲ್ಲಲ್ವಾ, ಇವಾಗಲೂ ತಾನೇ ಅವ್ರು ನನ್ನ ಗಂಡ. ಹಾಗಿದ್ರೆ ನನಗೆ ಈ ಶಾಸ್ತ್ರಗಳನ್ನೇ ಬೇಡ, ಈ ಶಾಸ್ತ್ರಗಳಿಗೋಸ್ಕರ ನನಗೆ ಇಷ್ಟೊಂದು ಅಸಹ್ಯ ಮಾತುಗಳನ್ನು ಕೇಳೋಕ್ಕಂತೂ ಆಗ್ತಾನೇ ಇಲ್ಲ, ನಂಗೆ ಯಾವ ಶಾಸ್ತ್ರನೂ ಬೇಡ ಅಂತ ಮೀನಾ ಹೊರಟ್ಬಿಡ್ತಾಳೆ. ಅದನ್ನೆಲ್ಲ ಕೇಳಿದಂಥ ರೋಹಿಣಿ, ನಮಗೂ ಶಾಸ್ತ್ರ ಬೇಡ, ಯಾಕಂದರೆ ಸುಮ್ಮನೆ ಅವ್ರದ್ದು ಮದುವೆ ಆಗಿ ನಾಲ್ಕು ತಿಂಗಳಾಯ್ತು, ಅವ್ರದ್ದು ಆದಮೇಲೆ ನಮ್ದು ಆಗಲಿ ಬಿಡಿ ಪರವಾಗಿಲ್ಲ ಅತ್ತೆ ಅಂತತ್ರೆ. ಅದಕ್ಕೆ ಮನೋಜ ಅಂತೂ, ಏನು ರೋಹಿಣಿ ಏನು ಮಾತಾಡ್ತಿದೀಯಾ, ಸುಮ್ಮನೆ ಇರು ನೀನು, ಅದೆಲ್ಲ ನಿಂಗೆ ಗೊತ್ತಾಗಲ್ಲ, ಅಮ್ಮ ಹೆಂಗೆ ಹೇಳ್ತಾರೋ ಹಂಗೆ ಕೇಳು ಅಂತ ಹೇಳ್ತಾರೆ. ಪಾಪ ಇಲ್ಲಿ ಮೀನಾಗೆ ಬೈದ್ಬಿಟ್ಟು ಹಾಲು ತರ್ಗು ಅಂತ ಹೇಳ್ತಾರೆ. ಇಲ್ಲಿ ರೋಹಿಣಿ ಅಲಂಕಾರ ಮಾಡ್ಕೊಂಡು ಕರ್ಕೊಂಬರ್ತಾರೆ. ಹಾಲು ಕೊಡೋಕ್ಕಂತ ಮೀನಾ ಹೋದ್ರೆ ಹೋಗ್ಬಿಡೋದಾ, ನನ್ನ ಕೈಯಲ್ಲಿ ಕೊಡು ಮೊದಲು ಅಂತ ಗದರ್ಸ್ತಾರೆ ಪಾಪ ಮೀನಾನ. ಪಾಪ ಮೀನಾ ಕೊಟ್ಟು ಅಲ್ಲೇ ನಿಂತ್ಕೊಂಡಿರ್ತಾರೆ. ಹಾಲು ಕೊಡು ತೊಗೊಂಡೋಗು, ವರ್ಷ ತುಂಬತ್ಕೂಡ್ಲೆ ಒಂದು ಮಗು ಬೇಕು ನೋಡು ಅಂತ ಆಶೀರ್ವಾದ ಮಾಡಿ ಅತ್ತೆ ಅಂತ ಹೇಳಿ. ಯಾಕಮ್ಮ ಅಂತ ಹೇಳ್ತಾರೆ. ತಾಯಿ ಸ್ಥಾನದಲ್ಲಿ ನಿಂತು ನಾನು ಎಲ್ಲನೂ ಮಾಡಿದ್ರಿ, ನಂಗೆ ಒಳ್ಳೆ ಜೀವನ ಕೊಟ್ರಿ ಅತ್ತೆ, thank you so much ಅತ್ತೆ ಅಂತ ಹೇಳ್ತಾರೆ. ಪಾಪ ಅದನ್ನು ಮೀನಾ ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಡ್ತಾರೆ ನೋವು ಪಟ್ಕೊಂಡು. ಇಲ್ಲಿಗೆ ಇವತ್ತಿನ ಎಪಿಸೋಡ್ ಎಂಡ್ ಆಗುತ್ತೆ. ಹಾಗೆ ನಾಳಿನ ಸಂಚಿಕೆಯಲ್ಲಿ ಮತ್ತು ಮೀನಾ ಮೀನನ್ಗೂ ಮತ್ತು ಸೂರ್ಯನಿಗೂ ಮದುವೆ ಶಾಸ್ತ್ರಗಳೆಲ್ಲ ನಡೆದಿರಲ್ಲ, ಅವೆಲ್ಲ ನಡೀತಾ ಇದ್ದಾವೆ ಕಾರ್ಯಕ್ರಮ. ಇಲ್ಲಿ ಮೀನಾ ಮತ್ತು ಸೂರ್ಯ ಅವರು ತುಂಬ ಖುಷಿಯಲ್ಲಿದ್ದಾರೆ, ತುಂಬ ಅದ್ಭುತವಾಗಿ ಕಾಣಿಸ್ಕೊಂಡಿದ್ದಾರೆ ಇವತ್ತಿನ ಎಪಿಸೋಡ್. ಹಾಗೆ ನಾಳಿನ ಸಂಚಿಕೆಯಲ್ಲಿ ಮೀನಾ ಮತ್ತು ಸೂರ್ಯ ಅವ್ರದ್ದು ಶಾಸ್ತ್ರಿ ಶಾಸ್ತ್ರ ನಡೀತಿರ್ಬೋದು. ತುಂಬಾ ಕುತೂಹಲಕಾರಿ ಸಂಚಿಕೆ ಇದೆ ನಾಳಿನ ಸಂಚಿಕೆಯಲ್ಲೂ. ಮೀನಾ ಮತ್ತು ಸೂರ್ಯ ಅವರ ಶಾಂತಿ ಮುಹೂರ್ತನೂ ಕೂಡ ಲಕ್ಕಿ ಅವರು ಮಾಡೇ ಬಿಡ್ತಾರೆ.